ಒಂದೂರಲ್ಲಿ ದೆವ್ವ, ಭೂತ, ಪ್ರೇತ, ಪಿಶಾಚಿ ಇತ್ಯಾದಿಗಳನ್ನು ನಂಬದ ಒಬ್ಬ ಧೈರ್ಯಶಾಲಿ ಇದ್ದ. ಅವನು ಈ ರೀತಿಯ ಮೂಢನಂಬಿಕೆಗಳಿಂದ ಭಯಪಡುತ್ತಿದ್ದ. ಜನರ ಎದುರಿಗೆ ಒಂದು ಸವಾಲೆಸೆದ. ನಾನು ನಮ್ಮೂರಿನ ಸ್ಮಶಾನಕ್ಕೆ ಅಮಾವಾಸ್ಯೆ ದಿನ ಮಧ್ಯರಾತ್ರಿಯಲ್ಲಿ ಹೋಗಿ ಅಲ್ಲಿರುವ ಆಲದ ಮರಕ್ಕೆ ಒಂದು ಮೊಳೆ ಹೊಡೆಯುತ್ತೇನೆ ಎಂಬುದೇ ಅವನೆಸೆದ ಸವಾಲು. ಆ ದಿನ ಬಂದೇ ಬಿಟ್ಟಿತು. ನಮ್ಮ ಧೈರ್ಯಶಾಲಿ ವ್ಯಕ್ತಿ ಅಮಾವಾಸ್ಯೆ ಮಧ್ಯರಾತ್ರಿ ಸ್ಮಶಾನಕ್ಕೆ ಹೊರಟೇ ಬಿಟ್ಟ. ಧೈರ್ಯದಿಂದಲೇ ಆಲದ ಮರಕ್ಕೆ ಮೊಳೆಯನ್ನು ಹೊಡೆದ. ಆಮೇಲೆ ಆತ ಇನ್ನೇನು ವಾಪಸ್ ಹೊರಡಬೇಕು, ಆಗ ಅವನು ಉಟ್ಟಿದ ಪಂಚೆಯನ್ನು ಯಾರೋ ಬಲವಾಗಿ ಹಿಡಿದು ಎಳೆದಂತಾಯಿತು. ಈಗ ನಮ್ಮ ಧೈರ್ಯಶಾಲಿ ಎದೆ ಗುಂಡಿಗೆ ಧಸಕ್ಕೆಂದಿತ್ತು. ಆತ ಯಾವುದೋ ಭೂತ ತನ್ನನ್ನು ಹಿಡಿದೆಳೆಯುತ್ತಿದೆ ಎಂಬ ಭಯದಿಂದ ಹೃದಯಾಘಾತಕ್ಕೆ ಒಳಗಾಗಿ ಅಲ್ಲಿಯೇ ಸತ್ತು ಹೋದ. ಮರುದಿನ ಹೋಗಿ ನೋಡಿದರೆ ಆ ವ್ಯಕ್ತಿ ಮರಕ್ಕೆ ಮೊಳೆಯನ್ನು ಹೊಡೆಯುವ ಗಡಿಬಿಡಿಯಲ್ಲಿ ತಾನು ಉಟ್ಟಿದ್ದ ಪಂಚೆ ತುದಿಯನ್ನು ಸೇರಿಸಿ ಮೊಳೆ ಹೊಡೆದು ಬಿಟ್ಟಿದ್ದಾನೆ. ಹೀಗಾಗಿ ಅವನು ಹೊರಟಾಗ ಯಾರೋ ಅವನ ಪಂಚೆಯನ್ನು ಹಿಡಿದು ಎಳೆದಂತಾಯಿತು. ಪಂಚೆ ಹಿಡಿದೆಳೆದಂತೆ ಆ ವ್ಯಕ್ತಿಗಾದ ಅನುಭವವೇನೋ ನಿಜ, ಆದರೆ ಅದು ಯಾವುದೇ ದೆವ್ವಭೂತದ ಕೆಲಸವಲ್ಲ, ಬದಲಿಗೆ ಅವನೇ ಹೊಡೆದ ಮೊಳೆಯಿಂದಾದಿದ್ದು. ಎಂದರೆ ಹೀಗೆ ಇಂಗ್ಲಿಷ್ನಲ್ಲಿ ಭಯಕ್ಕೆ ಬಳಸುವ ಫಿಯರ್ ಎನ್ನುವ ಪದವನ್ನು false evidence appearing as real ಎಂಬುದಾಗಿ ವಿಸ್ತರಿಸಬಹುದು. ಎಷ್ಟೋ ಬಾರಿ ನಮ್ಮ ಧೈರ್ಯಸ್ಥ ವ್ಯಕ್ತಿಗೆ ಆದಂತೆ ಅನುಭವಕ್ಕೆ ಬಂದಿದ್ದು ಸಹ ಸುಳ್ಳಾಗಬಹುದು. ಅದನ್ನು ತಣ್ಣನೆಯ ಮನಸ್ಥಿತಿಯಿಂದ ವಿಮರ್ಶಿಸಿದಾಗ ಮಾತ್ರ ಅದು ಭಯವಾಗಿ ಪರಿವರ್ತನೆಗೊಳ್ಳುವುದಿಲ್ಲ. ಕೆಲವೊಮ್ಮೆ ಕತ್ತಲಲ್ಲಿ ಹರಡಿದಾಗ ಹಗ್ಗ ಹಾವೆಂದು ಭಾವಿಸಿ ಭಯ ಮೂಡುವುದಲ್ಲವೇ? ನಮ್ಮ ವ್ಯಕ್ತಿತ್ವವೇ ಕಾಟ ಕೊಡುವ ವೈರಸ್ಗಳಲ್ಲಿ FOF ಅಂದರೆ ಫಿಯರ್ ಆಫ್ ಫೇಲ್ಯೂರ್ ಕೂಡ ಒಂದು. ಯಾವುದೇ ಕೆಲಸವನ್ನು ಕೈಗೆತ್ತಿಕೊಳ್ಳುವ ಮುಂಚೆ ಮೊದಲು ಅದರಲ್ಲಿ ನಾನು ಸೋತು ಬಿಟ್ಟರೆ ಎನ್ನುವ ಭಯವೇ ನಮ್ಮನ್ನು ಆ ಕೆಲಸ ಮಾಡುವುದನ್ನು ತಡೆ ಹಿಡಿದು ಬಿಡುತ್ತದೆ. ಹೀಗಾಗಿ ಈ ಫಿಯರ್ ಎನ್ನುವ ಪದವನ್ನು ಧನಾತ್ಮಕವಾಗಿ ಹಾಗೂ ಋಣಾತ್ಮಕವಾಗಿ ಎರಡು ರೀತಿಯಲ್ಲೂ ವಿಸ್ತರಿಸಬಹುದು. ನಕಾರಾತ್ಮಕವಾಗಿ ಯೋಚಿಸಿದಾಗ ಫಿಯರ್ ಎನ್ನುವುದು ಫಾರ್ಗೆಟ್ ಎವ್ರಿಥಿಂಗ್ ಆ್ಯಂಡ್ ರನ್ ಎಂಬುದಾಗಿ ಗೋಚರಿಸುತ್ತದೆ. ಹಾಗೂ ಧನಾತ್ಮಕವಾಗಿ ಚಿಂತಿಸಿದಾಗ ಫೇಸ್ ಎವ್ರಿಥಿಂಗ್ ಆ್ಯಂಡ್ ರೈಸ್ ಎಂಬುದಾಗಿ ಹೊಳೆದು ಯಾವುದೇ ಸನ್ನಿವೇಶ ಎದುರಾಗಲಿ ಅದನ್ನು ಧೈರ್ಯವಾಗಿ ಎದುರಿಸಿ ನೋಡೋಣ ಎನ್ನುವ ಮನಸ್ಥಿತಿಯನ್ನು ನಮ್ಮಲ್ಲಿ ರೂಪಿಸುತ್ತದೆ. ಸೊ ಇಂದಿಗೆ ವಿದ್ಯಾರ್ಥಿಗಳೇ, ಭಯ ಬಿಸಾಕಿ, ಭಯದಿಂದ ಏನೂ ಸಾಧ್ಯವಿಲ್ಲ.